ಎಲ್ರಿಗೂ ನಮಸ್ಕಾರ. ಇವತ್ತು ಒಂದೊಳ್ಳೆ ಪ್ರಸಿದ್ಧವಾದಂಥ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇದು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ವಟಗಲ್ ಎನ್ನುವ ಒಂದು ಪುಟ್ಟ ಗ್ರಾಮ. ಈ ಗ್ರಾಮದ ವಿಶೇಷತೆ ಏನಂದ್ರೆ, ಈ ಗ್ರಾಮದಲ್ಲಿ ಶ್ರೀ ಬಸವೇಶ್ವರರು ಸುಮಾರು ನೂರಾರು ವರ್ಷಗಳ ಹಿಂದೆ ಹುಣಸೆ ಮರದ ಒಳಗೆ ಉದ್ಭವವಾಗಿದ್ದಾರೆ ಎಂದು ಇಲ್ಲಿನ ಜನರ ನಂಬಿಕೆಯಾಗಿದೆ. ದಿನನಿತ್ಯವೂ ಸಹ ಈ ದೇವಸ್ಥಾನಕ್ಕೆ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ಹರಕೆಯನ್ನ ಕಟ್ಟಿಕೊಳ್ತಾರೆ. ದಿನನಿತ್ಯವೂ ಸಹ ಈ ದೇವಸ್ಥಾನಕ್ಕೆ ಜನರು ಬರುತ್ತಾರೆ. ಈ ದೇವಸ್ಥಾನಕ್ಕೆ ಮುಖ್ಯವಾಗಿ ಊರಿನ ಎಲ್ಲರೂ ಸೇರಿಕೊಂಡು ಒಂದು ದೇವಸ್ಥಾನದ ಹೆಸರಿನಲ್ಲಿ ಟ್ರಸ್ಟ್ ಮಾಡಿಕೊಂಡಿದ್ದಾರೆ. ಆ ಟ್ರಸ್ಟ್ಗೆ ಭಕ್ತಾದಿಗಳು, ವ್ಯಕ್ತಿಗಳು, ಇತರೆ ಎಲ್ಲರೂ ಸಹ ದೇವಸ್ಥಾನದ ಹೆಸರಿಗೆ ದವಸ ಧಾನ್ಯಗಳು ಮತ್ತು ಕಾಣಿಕೆ ರೂಪದಲ್ಲಿ ಕೊಡುವ ಹಣವನ್ನು ಸಂಗ್ರಹ ಮಾಡಿ ಪ್ರತಿ ಅಮಾವಾಸ್ಯೆಯಂದು ಬರುವ ಭಕ್ತಾದಿಗಳಿಗೆ ಈ ಟ್ರಸ್ಟ್ ವತಿಯಿಂದ ಅನ್ನ ದಾಸೋಹದ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ಮುಖ್ಯವಾಗಿ ದೇವರು ನಮ್ಮ ಇಷ್ಟದಂತೆ ನಮ್ಮ ಆಸೆಯನ್ನು ಈಡೇರಿಸಿ ಅನ್ನೋ ಮೂಲಕ ಜನರು ತಮ್ಮ ಇಷ್ಟದ ಬೇಡಿಕೆವಾಗಿರುವ ತೆಂಗಿನ ಕಾಯಿಗಳನ್ನು, ಬಳೆಗಳನ್ನು ಈ ದೇವಸ್ಥಾನದಲ್ಲಿ ಬಂದು ಹರಕೆಯನ್ನು ಕಟ್ಟಿಕೊಳ್ತಾರೆ. ಮುಖ್ಯವಾಗಿ ಈ ದೇವಸ್ಥಾನಕ್ಕೆ ಐದು ಜನ ಅರ್ಚಕರಿದ್ದಾರೆ. ಅದರಲ್ಲಿ ಪ್ರತಿ ವರ್ಷದಂತೆ ಒಬ್ಬರು ಕೆಲಸವನ್ನು ಮಾಡುತ್ತಾರೆ. ಈ ವಟಗಲ್ ಗ್ರಾಮದಲ್ಲಿ ಈ ಬಸವೇಶ್ವರರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಶ್ರಾವಣ ಮಾಸದ ಮೂರನೇ ವಾರದಲ್ಲಿ ತುಂಬ ಅದ್ಧೂರಿಯಾಗಿ ಜರುಗುತ್ತದೆ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರ್ತಾರೆ, ಅಕ್ಕಪಕ್ಕದ ಊರಿನವರು ಸಹ ಸೇರ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲಿ ಅದಕ್ಕೆ ಮುಖ್ಯವಾಗಿ ಗರುಡಗಂಬ ಬಹಳ ಮುಖ್ಯವಾಗಿರುತ್ತದೆ. ಈ ದೇವಸ್ಥಾನದಲ್ಲಿ ಸಹ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಗರುಡಗಂಬವನ್ನು ಸಹ ನಾವು ನೋಡ್ಬೋದು. ಇದೇ ರೀತಿಯಾಗಿ ಆ ಶ್ರಾವಣ ಮಾಸದಲ್ಲಿ ಜರುಗುವ ಜಾತ್ರೆಯಲ್ಲಿ ಎರಡು ರಥೋತ್ಸವ ಕೂಡ ಇಲ್ಲಿ ನಡೀತವೆ ಅನ್ನುವಂಥದ್ದು. ಆ ಏನು ಕಷ್ಟದ ಸಮಯದಲ್ಲಿ ಕಾಪಾಡಿದವರೇ ದೇವರು ಎನ್ನುವಂತೆ ಇಡೀ ಗ್ರಾಮಕ್ಕೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ದೈವಶಕ್ತಿಯಾಗಿರುವ ಈ ದೇವಸ್ಥಾನಕ್ಕೆ ತನ್ನದೇ ಆದ ಪ್ರಸಿದ್ಧತೆಯನ್ನು ಹೊಂದಿದೆ. ನೂರಾರು ವರ್ಷಗಳ ಹಿಂದೆ ಈ ಊರಿನ ಗ್ರಾಮಸ್ಥರು ಹೇಳುವುದೇನೆಂದ್ರೆ, ಹಲವಾರು ವರ್ಷಗಳ ಹಿಂದೆ ಗುಡಿಯ ಮೇಲಿರುವ ಬೆಟ್ಟದಲ್ಲಿ ಜನರು ವಾಸವನ್ನ ಮಾಡ್ತಾ ಇದ್ರು. ಕಾಲಕ್ರಮೇಣ ಅವರು ಬಂದು ಈ ಊರಿನ ಒಳಗಡೆ ವಾಸ ಮಾಡ್ತಾ ಇದ್ದಾರೆ ಎಂದು ಇಲ್ಲಿನ ಜನರು ಹೇಳ್ತಾರೆ. ಒಂದು ದೇವಸ್ಥಾನ, ಇಲ್ಲಿ ಯಾವುದೇ ಮಠಾಧೀಶರಿಲ್ಲ, ಪೀಠಾಧಿಪತಿಗಳೂ ಸಹ ಇಲ್ಲ. ಆದರೆ ಒಂದು ದೇವಸ್ಥಾನ ಎಷ್ಟರ ಮಟ್ಟಿಗೆ ಜನರ ಬೇಡಿಕೆ ದೇವಾಲಯವಾಗಿದೆ ಅಂದರೆ ಈ ವಟಗಲ್ ಗ್ರಾಮ ಅತ್ಯಂತ ಜನರಿಗೆ, ಭಕ್ತಾದಿಗಳಿಗೆ ಪ್ರಸಿದ್ಧಿಯನ್ನು ಪಡೆದಿರುವಂಥ ದೇವಾಲಯವಾಗಿದೆ. ಯಾವುದೇ ದೇವಸ್ಥಾನಕ್ಕೂ ನಾವು ನೋಡಿದಾಗ ಅಲ್ಲಿ ಮಠಾಧೀಶರು ಇರ್ತಾರೆ, ಇಲ್ಲಾಂದ್ರೆ ಪೀಠಾಧಿಗಳು ಇರ್ತಾರೆ, ಪೀಠಾಧಿಪತಿಗಳು ಇರ್ತಾರೆ. ಸೊ ಇಲ್ಲಿ ಊರಿನ ಗ್ರಾಮಸ್ಥರೇ ಸೇರಿಕೊಂಡು ಒಂದು ಇಷ್ಟು ದೊಡ್ಡವಾಗಿರ್ತಕ್ಕಂಥ ದೇವಸ್ಥಾನವನ್ನು ನಡೆಸೋದಂದ್ರೆ ಸಾಮಾನ್ಯ ಮಾತಲ್ಲ. ಆ ದೇವರು ಅವ್ರಿಗೆ ಕೊಟ್ಟಿರುವ ವರವಾಗಿದೆ. ಕಷ್ಟ ಅಂತ ಬರುವ ಭಕ್ತಾದಿಗಳಿಗೆ ಪರಿಹಾರವನ್ನು ಒದಗಿಸುವ ಕರುಣಾಮಯಿ ನಮ್ಮ ಬಸವೇಶ್ವರೆಂದು ಈ ಊರಿನ ಗ್ರಾಮಸ್ಥರು ನಂಬಿದ್ದಾರೆ. ಬೆಟ್ಟದ ತುದಿಯಿಂದ ಊರನ್ನು ನೋಡಿದಾಗ ತುಂಬಾ ಆಕರ್ಷಣಮಯವಾಗಿದೆ. ಸುತ್ತಲೂ ಹಚ್ಚ ಹಸಿರವಾಗಿರುವ ಗಿಡ ಮರಗಳು, ಬಳ್ಳಿಗಳು, ಈ ಕಡೆ ಬೆಟ್ಟ, ವಾಹ್, ಸುಂದರವಾದ ಒಂದು ಪುಟ್ಟ ಗ್ರಾಮ ಇದಾಗಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಎಂಥ ವಿಸ್ಮಯ ಪ್ರಕೃತಿಯನ್ನು ಹೊಂದಿರುವ ಈ ಗ್ರಾಮವು ವಾಸಿಸುವ ಜನರು ನಿಜಕ್ಕೂ ಪುಣ್ಯವಂತರೇ ಸರಿ. ಈ ಬೆಟ್ಟದ ಮೇಲೆ ಕಾಣುವ ಗಿಡ ಬಳ್ಳಿಗಳು, ಜಾಲಿಗಳ ಮಧ್ಯೆ ಈ ಊರಿನ ಗ್ರಾಮಸ್ಥರು ಹಲವಾರು ವರ್ಷಗಳಲ್ಲಿ ನೆಲೆಸಿದ್ರು ಎಂದು ಇಲ್ಲಿನ ಅರ್ಚಕರು ಹೇಳ್ತಾರೆ. ಅರ್ಚಕರು ಪೂಜೆ ಮಾಡಿದ ನಂತರ ಅವರು ತಮ್ಮ ಅನುಭವಗಳನ್ನು ಕೂಡ ಹಂಚಿಕೊಂಡ್ರು. ನಾವು ಕೇಳಿದ್ವಿ, ಅರ್ಚಕರು ಇಲ್ಲಿ ಈ ದೇವಾಲಯದ ವಿಶೇಷತೆ ಏನಂತಂದ ಕೇಳಿದಾಗ ಅವರು ಹೇಳಿದ್ರು, ಈ ದೇವಾಲಯ ಹುಣಸೆ ಮರದಲ್ಲಿ ಬಸವಣ್ಣವರು ಉದ್ಭವಿಸಿದ್ದಾರೆ. ಕಷ್ಟ ಅಂತ ಬರುವ ಜನರಿಗೆ ಕರುಣಾಮಯಿಯಾಗಿ ದೇವರಿಗೆ ವರವನ್ನು ನೀಡಿದ್ದಾರೆ. ಇಲ್ಲಿ ಸಾವಿರಾರು ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಕ್ಕೆ ಬರ್ತಾರೆ ಅಂತ ಹೇಳಿದರು. ಮಠಾಧೀಶರು ಮುಂದುವರೆದು, ಇದು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಹಳೆಯದಾದಂಥ ದೇವಸ್ಥಾನ, ಇಲ್ಲಿ ಸಾವಿರಾರು ಭಕ್ತರು ಬಂದು ಪೂಜೆಯನ್ನು ಮಾಡ್ತಾರೆ ಅಂತ ಹೇಳಿದರು. ಇಲ್ಲಿ ಯಾವುದೇ ಜಾತಿ ಮತ ಪಂಥವಿಲ್ಲದೆ ಸರ್ವ ಧರ್ಮದವರು ಸರ್ವರಿಗೂ ಸಮಾನತೆಯನ್ನು ಕಲ್ಪಿಸುವಂತ ದೇವಾಲಯ ಈ ವಟಗಲ್ ಬಸವೇಶ್ವರ ದೇವಾಲಯವಾಗಿದೆ. ಇಲ್ಲಿ ಸರ್ವ ಜನಾಂಗದವರು ಸಹ ಬಂದು ಪೂಜೆಯನ್ನ ಮಾಡ್ತಾರೆ ಎಂದು ಹೇಳಿದರು. ನಮ್ಮ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನಲ್ಲಿ ಇಂತಹ ದೇವಸ್ಥಾನ ಇರುವುದು ನಮ್ಮ ಜಿಲ್ಲೆಯ ಹೆಮ್ಮೆವಾಗಿದೆ. ಅದೇನೇ ಇರಲಿ.